ಓಹೋ, ಏನು ಪದ್ಮ ಹಿಂಗೆ ನಿಂತ ಕೂತಿದ್ಯಲ್ಲ?
ಏನ್ ಮಿಂಚನಣ್ಣ?
ಎಲ್ಲ ಎಲ್ಲ ನಿನ್ ಗಂಡ?
ಇದೆಲ್ಲ ತಗೋ ಹೋದ್ರು ಅಣ್ಣ.
ಐಕ್ಳು ಬಂದಿದಾವ?
ಇಲ್ಲ ಅಣ್ಣ, ಬಂದಿಲ್ಲ. ಎಸದಕ್ಕ ಇಲ್ಲ.
ಅಯ್ಯೋ, ಅಲ್ಲಿ ಹೆಂಗ್ಸುಗಳೆಲ್ಲ ಮುತ್ತಾಕೊಂಡ್ರು ಕಣವ. ಅವ್ಳು ಬಂದ ತಕ್ಷಣ ಮಾತಾಡ್ಸಕ್ಕೆ ಅಂದ್ಬಿಟ್ಟು ಅದಕ್ಕೆ ಮಾತಾಡ್ತಾ ಕುಂತಿದ್ಲು. ಬಂದೆ, ಕೂತವಳ ಮುಂದ್ಗಡೆ ಹೋಗು. ಓದಿಯಾ?
ನಮ್ಮ ಹೊಟ್ಟೆಯವ್ರು ಹೋಗೋಣ, ಬರ್ಲಿ, ಆಮೇಲೆ ಹೋಯ್ತೀನಿ.
ನಾಷ್ಟ ಮಾಡಿದ್ರಾ?
ನಾನು ನಾಷ್ಟ ಮಾಡ್ದೆ ಅಣ್ಣ, ಅವ್ರು ಮಾಡಿತ್ತಿಲ್ಲ, ಅದಕ್ಕೆ ಮಾಡ್ಕೊಬರಕ್ ಹೋಗೋರೆ. ಹೋಗೋಣ, ನೀನುವೇ ಹೋಗಿ ನಾಷ್ಟ ಮಾಡಗು.
ನಂಗೆ ಬೇಡ ಕಣ್ ಮಗ, ಮನೇಲಿ ಬರಂಗ ನಾಷ್ಟ ಮಾಡ್ಕೊ ಬಂದು.
ಅಣ್ಣ, ಗೋವಿಂದಯ್ಯ ಬಂದಿತ್ತಲ್ಲ ಮನೆ ತಕ್ಕೆ, ನಾನು ನಿಮ್ಮ ಮನೆ ತಕ ಕಳಿಸ್ದೆ.
ಓ, ನಿಮ್ಮ ಮನೆ ತಕೊ ಬಂದಿತ್ತಾ?
ಕರಣ ಅದೇನೋ ಮನೆ ತಕೊಂಡಿರ ಅಂತ ಕೇಳ್ಕೊ ಬಂದಿತ್ತು. ಬೇಡ ಅಂತಂದು. 50-60 ಲಕ್ಷ ಹೇಳ್ತಾರೆ, ಎಲ್ಲಡ ತರೋದು, ಎಲ್ಲಿದ್ದದು ದುಡ್ಡು ನಮಗೆ? ಅದಕ್ಕೆ ನಮ್ಮ ಮನೆಯವರು ಬೇಡಕತೆ ಅಂತ ಅಂದ್ರು ಕಣಣ್ಣ. ನೀವು ತಕೊಂಡಿರಾ?
ಬುಡಕ್ಕದ ಮಗ, ಸರಿಯಾಗಿ ಹೇಳ್ತಾ ಇದೀಯ. ಬಿಟ್ರೆ ಹೋಯ್ತು ಕಣವ, ಯಾವ್ದವ ಸಿಟಿಲಿ ತಗೊಳಕದವ ನಾವು ಮನೆಗಳ. ಅದಕ್ಕೆ ಏನಾರ ಅಲ್ಲಿ ತಕೊಂಡೇ ಬಿಡೋದಾದ ತೀರ್ಮಾನ ಮಾಡೀನಿ ಕಣವ.
ಅಣ್ಣ, ಓ ತಕೊಂಡಿರಾ? ತಗೊಳ್ರಣ, ಹೆಂಗೋ ಒಳ್ಳೇದ ಅಲ್ಲಿ ತಗೊಳ್ಳಿ. ಹೆಂಗೋ ತಗೋಬೇಕತ್ತೆ ನಾವು ಅಣ್ಣ. ಎಲ್ಲಿ ಈ ವರ್ಷ ಅದು ಇದು ಅನ್ಕೊಂಡು ನಮಗೆ ಎಲ್ಲಣ್ಣ ಆ ಪಾಟಿ 50 ಲಕ್ಷ 60 ಲಕ್ಷ ಹೇಳ್ತಾರವ. ಅಯ್ಯೋ ಸುಮ್ಕಿರು, ನೀನಾರು ದುಡ್ಡು ಮಡಗಿದೆಯೇ?
ಇಲ್ಲ ಕಣ್ಮಗ, ಏನೋ ಒಂದು 10 ಲಕ್ಷ ದುಡ್ಡು ಜನ ಮೇಲದೆ. ಹೊಸಿ ಒಡವೆ ಒಂದು ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಕೆಜಿ ಅಷ್ಟೇ ಒಡವೆ ಮಾಡಿಸಿದ್ನಲ್ಲ ಆಗ್ಲಿಂದನೂ, ಅದೇ ಒಟ್ಟಿಗೆ ಸುಮಾರಾಗ ಅದೇ ಮಾರ್ಬಿಟ್ಟು ಅತ್ತಗೆ ತಗೊಬಿಡೋದ ಮನೆಯ ಅಂತ. ಇನ್ನು ನಿಮ್ಮ ಎಸದಾಕೊಂದು ಇನ್ನೂ ಹೇಳಿಲ್ಲ, ಅದೇನು ಮಾಡೋಣ ಕಣೆ. ಸಾಲಕ್ಕೆ ಎಸದಾಕೊಂಡು ಒಂದು 10 ಲಕ್ಷ ದುಡ್ಡು ಅದಲ್ಲ, ಅದನ್ನೂ ಅತ್ತಗೆ ಕೊಟ್ಬಿಡು. ಅತ್ತಗೆ ಆ ದುಡ್ಡುವೆ ರಿಜಿಸ್ಟ್ರಿಗೆ ಉಪಯೋಗಿಸ್ಕೊಳ್ಳೋದ, ಮತ್ತೆ ತಕೊಂಡೇ ಬಿಡೋದ ಮನೆ ಅಂತ ಭಾಳ ಸೆಗ್ಯೂನಿ. ನಿಮ್ಮ ಎಸದಾಕೊಂಡು ಹೇಳಿಲ್ಲ, ಇವತ್ತಲ್ವ ಅಣ್ಣ ಹೇಳಿದ್ದು. ನೋಡದ ಗೋವಿಂದಣ್ಣ ಹೊಲ್ತಾಗೆ ಹುಡಿಕ ಬಂದಿದ್ದ, ನೋಡದ ಅವ್ನು ಕೂತ್ ಮಾತಾಡ್ತೀನಿ ನಿಮ್ಮ ಎಸದಾಕನ್ ಕೈಲಿ. ಹಂಗ ನಿಮ್ಮ ಮನೆಗೂ ಬಂದಿದ್ನಾ?
ಹ್ಞೂ, ಬಂದಿತ್ತು ನಮ್ಮ ಮನೆಗೂ ಕೇಳಕ್ಕೆ ಅಂದ್ಬಿಟ್ಟು. ನಾವು ನಮ್ಮ ಮನೆಯವರು ಇಲ್ಲ, ನಾ ತಗೊಳಕಿಲ್ಲ ಕಣಣ್ಣ, ಯಾರಿಗಾರ ಬೇರೆ ನೋಡ್ಕೊಳ್ಳಿ ಅಂತ ಅಂದರು. ಆಗ ಅವ್ರು ಹೆಂಗೆ ಅಂದಿದ್ದು, ಜಯಣ್ಣ ಕೇಳಕ್ಕೆ ಕೇಳಿ ಅಂದ್ಬಿಟ್ಟು ಅದಕ್ಕೆ ಗೋಪಾಲಣ್ಣ ಬಂದಿದ್ದು.
ಓ ಸರಿ ಬಿಡವ, ಒಳ್ಳೆ ಕೆಲಸನೇ ಮಾಡಿದ್ರಿ, ಕಳಿಸಿದ್ರಲ್ಲ. ನಾವು ಎಷ್ಟೇ ಶ್ರಮ ಅಲ್ಲಿ ಮಗ, ಸಿಟಿಲಿ ಮನೆಗಳ ನಾವು ಕಟ್ಟಕ್ಕದ. ಯಾಕೋ ಕಟ್ಟಿರೋ ಮನೆ ಚೆನ್ನಾಗಿ ಇದ್ದದಂತೆ, ಹೋಗಿ ನೋಡ್ಕೊ ಬಂದ್ಬಿಟ್ಟು ಆಮೇಲೆ ಅದು ಏನು ನೋಡ್ತೀವಿ.
ಹೆಂಗೋ ಬಿಡೋಣ, ಯಾಸದಕ್ಕನ ಕಾಲ್ಗುಂದಿಂದ ಒಳ್ಳೇದೇ ಆಯ್ತು ಕಣ್ರಿ ಎಲ್ಲ ನಿನಗೆ.
ಏ ಮಹಾಲಕ್ಷ್ಮಿ ಕಣವ ನಾನು ಇರ್ತಿ ಮಹಾಲಕ್ಷ್ಮಿ, ಏನು ಅನ್ಕೊಬಿಟ್ಟಿದ್ದಿ? ಭಾಗ್ಯಲಕ್ಷ್ಮಿ ನನ್ನ ಪಾಲ್ಗೆ. ಸುಮ್ಮನೆ ಇರೋದಲ್ಲ, ಅವಳು ಜಗಳಾಡ್ಕೊಂಡು ಹಳೆ ಮನೇಲಿ ಇದ್ಲಲ್ಲ, ಯಾವ ಕೆಲಸನೂ ನನ್ನ ಕೈಗೆ ಹತ್ತುತ್ತಿದ್ದಿಲ್ವಲ್ಲ, ಕೈಲಿ ಕಾಸು ಇಲ್ದಂಗೆ ಪರದಾಟಂಗೆ ಆಗೋಗಿತ್ತು ನನಗೆ. ಅವಳು ಯಾವತ್ತು ನಮ್ಮ ಮನೆ ಒಳಗೆ ಬಂದು ಸೇರ್ಕೊಂಡು ಆಗ್ಲಿಂದ ಒಳ್ಳೆ ವ್ಯವಹಾರಗಳು ಮಾತ್ರ ಅಚ್ಚುಕಟ್ಟಾಗಿ ಆಯ್ತದೆ. ಎಲ್ಲಾರು ಹೋಗ್ಬೇಕಾರೆ ಒಂದು 100 ರೂಪಾಯಿನಾರೇ ನಾನು ಇಸ್ಕೊಂಡು ಹೋಗ್ತೀನಿ ಕಣ್ಮಗ. ನೀನೇನಾರು ಅನ್ಕೋ, ಏನು ಹಣ ಹಿಂಗಂತಾರಲ್ಲ ಅನ್ಕಂದ್ರು ಅನ್ಕೋ, ನನಗೆ ಯಸೋದಿ ಭಾಗ್ಯ ಲಕ್ಷ್ಮಿ ಮಾತ್ರ. ಅವಳ ಮಕ್ಳ ಲಕ್ಷಣನೇ ಲಕ್ಷ್ಮಿ ಕಳೆ ಜಾಸ್ತಿ ನಾನು ಇರ್ತೀನಿ ಮಕ್ಕಳಲ್ಲಿ ಮಾತ್ರ ಅದೃಷ್ಟ ಜಾಸ್ತಿ ಮಾತ್ರ. ಅವಳ ಕೈಲಿ 1 ರೂಪಾಯಿ ಇಸ್ಕೊಂಡು ವ್ಯವಹಾರ ಮಾಡು, ಚೆಂದಾಗಿ ಹತ್ತುತ್ತದೆ ಕಣವ ವ್ಯವಹಾರ ಮಾತ್ರ. ಸುಮ್ಮನೆ ಹೇಳೋದಲ್ಲ, ನಾನು ಇರ್ತಿ ಮಾತ್ರ ಯಪ್ಪ ಹೇಳಕ್ಕೆ ತೀರ್ದು.
ಹೆಂಗೋ ಬಿಡೋಣ, ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಂಡಂಗೆ ನೀ ಏನಾಗಬೇಕು, ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಂಡು ಚೆನ್ನಾಗಿರು. ಹಂಗಾರೆ ಏನೀಗ ಎಲ್ಲ ಎಸದಕ್ಕೊಂದು ಅಂತಲ್ಲ ಅವರ?
ಹ್ಞೂ, ಎಲ್ಲ ವ್ಯವಹಾರ ಅವಳದೇ ಕಣವ, ಅವಳಿಗೆ ಕೊಟ್ಬಿಟ್ಟೆ ವ್ಯವಹಾರವ. ಇನ್ನೇನು ಈಗ ಗಂಡಸು ನಾವು ಬಿಗಿಯಾಗಿರಕ್ಕಿಲ್ಲ, ದುಡ್ಡು ಕಾಸು ಎಲ್ಲ ಅವಳ ಕೈಲೇ. ಇಷ್ಟಿಷ್ಟು ಅಂತ ಬರ್ದು ಮಡಿಕತ್ತೀನಿ, ದುಡ್ಡು ಕೊಡ್ತೀನಿ, 1 ರೂಪಾಯಿ ಅನುಕೂಲ ಮಾಡೋಕ್ಕಿಲ್ಲ ಮಾತ್ರ. ಹಂಗೆ ಎಲ್ಲನೂ ಮಾಡ್ಕೊ ಹೋಯ್ತಾಳೆವ. ಹೆಂಗೋ ಅವ್ಳು ನಗ್ನಗಿತ ಇದ್ಬಿಟ್ರೆ ನಂಗೆ ಅಷ್ಟೇ ಸಾಕು ಮನೆ ಒಳಗೆ.
ಸೊಸೆಯರ್ನು ಅಷ್ಟೇ ಎಷ್ಟು ಕಂಟ್ರೋಲಲ್ಲಿ ಇಟ್ಕೊಂಡವಳು ಗೊತ್ತಾ? ನಾನು ಇವಳು ಪಳ್ಳು ಕದ್ಬಿಡು, ಇವಳು ಸೊಸೆರ್ಗೆ ಎದುರಿಸ್ಕೊಂಡು ಬಾಳ್ವೆ ಮಾಡ್ಸೋಣ ಅಂತ ಅನ್ಕೊಂಡಿದ್ದೆ. ಅದನ್ನೆಲ್ಲ ಸುಳ್ಳು ಅಂತ ತೋರಿಸ್ಬಿಟ್ಲು ಕಣವ. ಅದಕ್ಕೆ ಮನೆ ಮೇಲೆ, ಊರಿನ ಮನೆ ಮೇಲೆ ಲೋನ್ ತಕತೀನಿ. ಒಟ್ಟಿಗೆ ರಿಜಿಸ್ಟ್ರ್ ಗಿಜಿಸ್ಟ್ರು ಅಂತ ಒಂದು 60 ಲಕ್ಷ ಗಂಟ್ಲು ಬೇಕು ಅಲ್ಲ ಮಗ?
ಹ್ಞೂ, ಬೇಕು ಬೇಕು ಕಣಣ್ಣ, ಬೇಕು.
ಒಡವೆನ ಮಾರ್ತೀನಿ ಅವ, ಅದೊಂದು 30 ಲಕ್ಷ ಆಯ್ತದೆ. ಮನೆ ಮೇಲೆ ಒಂದು 10-15 ಲಕ್ಷ ಲೋನ್ ತಕತೀನಿ, ಹೆಂಗೋ ಮಾಡ್ಕೊ ಹೋಯ್ತೀನಿ.
ಹ್ಞೂ, ಹೆಂಗೋ ಮಾಡ್ಕೊಂಡು ಹೋಗೋಣ, ಇನ್ನೇನು ಮಾಡಿದ್ರೆ ತಗೊಳ್ರಣ, ಬದುಕ್ಲಿ. ಎರಡು ಅಪ್ಟರ್ ಮನೆ ಅಂತಲ್ಲ, ಇಬ್ರಿಗೂ ಒಂದೊಂದು ಆಯ್ತದೆ. ಅವರು ಹೆಂಗೋ ಮೈಸೂರಲ್ಲಿ ಕೆಲಸ ಸೇರ್ಕೊಂಡವ್ರಲ್ಲ, ಸುಮ್ಮನೆ ಅತ್ತಿಂದ ತಿಂದು ಇತ್ತಿಂದ ಅತ್ತಿಂದ ತಿರ್ಕೊಂಡು ನಿಂತ್ಕೊಳ್ಳೋದಕ್ಕೆ ಬೇಕಾದ್ರೆ ಅಲ್ಲೇ ಸಟ್ಲಲ್ಲಂತೆ, ನೀವು ಊರಲ್ಲೇ ಇರಿರಂತೆ.
ಅಷ್ಟೇ ಕಣ್ಮಗ, ಬಡ್ಡೆಕ್ಳು ಏನು ಮಾಡಿದಿ, ಏನು ಸಂಪಾದನೆ ಮಾಡಿದ್ದಿ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ ಮುಂದಕ್ಕಾದ್ರೂ. ಈಗ ಮಾತಾಡಕ್ಕಿಲ್ಲ ಬಿಡು, ಮುಂದಕ್ಕಾರಂಗೆ ಅಂತಾರೆ. ಅದಕ್ಕೆ ಯಾಕೆ ಬೇಕು, ಇತ್ಕೊಳ್ಳಿ. ಅವರಿಬ್ರಿಗೆ ಅಲ್ಲೇ ಮನೆ ತೆಗೆದು ಕೊಟ್ಬಿಡ್ತೀನಿ. ಈಗಿರೋ ಮನೆ ನಾವು ಇರೋ ಇರ್ತೀವಿ, ಆದ್ಮೇಲೆ ನಕ್ಷತ್ರಂಗೆ ಬರಿತೀನಿ ಇನ್ನೇನವ.
ಅಯ್ಯೋ, ನಕ್ಷತ್ರನ್ಗೆ ಏನು ಕಮ್ಮಿ ಆಗಿದೆ ಸುಮ್ಕಿರಣ, ಅವಳಿಗೆ ಬೇರೆ ಯಾಕೆ, ಇವ್ರೇ ಬದುಕ್ಲಿ ಸುಮ್ಕಿರು ಗಂಡು ಮಕ್ಳೆಯ.
ಹ್ಞೂ, ನನ್ನ ಮಗಳು ಮೋಸ ಮಾಡೋಕ್ಕದವ ಅದೊಳ್ಳೆ ಸರಿ. ನನ್ನ ಮಗಳಿಗೆ ಆಸ್ತಿಲೂ ಭಾಗ ಕೊಡ್ತೀನಿ, ಮನೇಲೂ ಕೊಡ್ತೀನಿ ಕಣ್ಮಗ. ಅದು ಯಾಕೆ ನಮ್ಮಪ್ಪ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡಿದ್ರು ಅಂತ ಅನ್ಕೊಳಕ್ಕದ? ನಾನು ಹಂಗೆಲ್ಲ ಮಾಡಕ್ಕಿಲ್ಲ ಕಣ್ಮಗ.
ಹೆಂಗ ಒಳ್ಳೇದಲ್ಲಿ ತಕೊಂಡಂಗಾರೆ, ಹಂಗಾರೆ ಮನೆ ಮೇಲೆ ಲೋನ್ ಮಾಡಿಸ್ತೀಯೇನೋ?
ಮನೆ ಮೇಲೆ ಲೋನ್ ಮಾಡಿಸ್ತೀನಿ, ಇರೋ ಒಡವೆ ಮಾರ್ತೀನಿ ಮಗ. ನೀನು ಕುಟ್ಟು ಮುಚ್ಕೊಂಡೇನು ನಮ್ಮ ಯಾಸದೈತ 10 ಲಕ್ಷ ಹತ್ರ ಅದನ್ನು ಇಸ್ಕೊತೀನಿ. ಇಸ್ಕೊಂಡು ಎಲ್ಲ ಸೇರಿಸಿ ತಗೋತೀನಿ. ಮುಂದಿನ ವರ್ಷಕ್ಕೆ ಮಾರಿದ್ರು ಅಕಸ್ಮಾತು ಏನಾರೇ ನಮ್ಗೆ ಆದರೆ ಆಗಲಿ, ಆಗ್ಲಿಲ್ವಾ, ಮಾರಿದ್ರು 1 ಕೋಟಿಗೆ ಹೋಯ್ತದೆ ಕಣ್ಮಗ. ಇವತ್ತು 50 ಲಕ್ಷ ಕೊಟ್ಟು ತಗೊಂಡ್ರು ಮುಂದಿನ ವರ್ಷಕ್ಕೆ 1 ಕೋಟಿಗೆ ಹೋಯ್ತದೆ. 40 ಲಕ್ಷ ಲಾಭ ಯಾರು ಕೊಟ್ಟರು?
ಅಯ್ಯೋ, ಬದುಕದ್ ಕಲಿಬೇಕಂತ ಸುಮ್ಕಿರಣ, ಬದುಕೋರು ಹಂಗೇನೋ ಬದುಕಕ್ಕಾಗೋದು, ಹೆಂಗೋ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋಣ, ಇನ್ನೇನು ಮಾಡಿ.
ಏನಾರೇ ಅಲ್ಲಿ ಮಗ, ನಿಮ್ಮ ಎಸೋದಾಗ 10 ರೂಪಾಯಿ ಕೊಟ್ಟರು ಕೆಲಸ ಸಕ್ಸಸ್ ಕಣ್ಮಗ. ನಾನು ನೋಡಿನಿಲ್ಲ, ನಾನು ಲಕ್ಷ್ಮಿ ಲಕ್ಷ್ಮಿ ಇದ್ದಂಗೆ ಅವಳು ನಿಜಕ್ಕೂ. ಹಿಂಗೆ ಜಂಬು ಕೇಳ್ಕೊತದಲ್ಲ ಇವ ಅಣ್ಣ ಅಂತ ಅನ್ಕೋಬೇಡ. ನನ್ನ ಮನೆ ಭಾಗ್ಯಲಕ್ಷ್ಮಿ ಗೊತ್ತವಳು. ಅವಳು ಬಂದ್ಮೇಲೆ ಅಲ್ವವ ಏ ತಿನ್ನಕ್ಕೆ ನನಗೆ ಹೊಲ ಇದ್ರು ಆರಂಭ ಮಾಡ್ರು ಆರಂಭ ಆಯ್ತು ತಿತ್ತಿಲ್ಲ ಕೈಗೆ. ಆಮೇಲೆ ತಿನ್ನೋಕ್ಕೆ ಗತಿ ತಿತ್ತಿಲ್ಲ. ಸಾರ್ಗೂ ನಮ್ಮ ದೊಡ್ಡವನ್ ತಕ್ಕ ನಿಂತ್ಕೊತಿದ್ದೆ, ಸಾರು ಕೊಡು ಸಾರು ಕೊಡು ಅಂತ ಅಕ್ಕಿ ಹಾಕೊಂಡು ಅಚ್ಚುಕಟ್ಟಾಗಿ ಎಲ್ಲ ದೊರಕ್ತು ಕಣ್ಮಗ. ಅವಳು ಬಂದಮೇಲೆ 2 ಎಕರೆ ಜಮೀನು ತಗೊಂಡೆ, ಮನೆ ಕಟ್ಟೆ. ಈಗ ಇವೆಲ್ಲ ತಾರಸಿ ಮನೆ ಅವಳು ಮದುವೆ ಮೇಲೆ ನಾನು ಕಟ್ಟಿದ್ದು, ಅದು ಕಟ್ತೆ. ನಾನು ಚಿನ್ನ ಒಡವೆಲ್ಲ ಮಾಡಿಸ್ದೆ, ಎಲ್ಲನೂ ಅವಳ ಕೈಗುಂಡಲ್ಲಿ ಎಲ್ಲ ಆಯ್ತು ಕಣ್ಮಗ. ಹೆಂಗೋ ನಾನು ಇರ್ತಿ ಭಾಗ್ಯಲಕ್ಷ್ಮಿ ಅಂದ್ರೆ ಭಾಗ್ಯಲಕ್ಷ್ಮಿನೇ ಕಣವ, ಹೆಂಗೋ ಚೆನ್ನಾಗಿ ಅವಳೆ.
ಸುಮ್ಕಿರಣ ಸಾಕು, ಏನು ಇವತ್ತಿಗೆ ಎಲ್ಲ ತೀರ್ಸ್ತಾ ಕೂತಿದ್ದೆಲ್ಲ, ಹೋಗ್ಲಿ ಹೋಗ್ಲಿ, ಸುಮ್ನಿರಣ.
ಹಂಗಲ್ಲ, ಒಗ್ಳೋದೇನಿಲ್ಲ ಕಣವ, ಒಗ್ಲಂಥದ್ದೇನು ಇಲ್ಲ, ಇರೋದು ಹೇಳ್ತಾವ್ನಿ ಮಗ. ನೀನು ಈ ಒಂದ್ಸತ ಹಂಗನ್ನು ನೋಡದ ಏನಂದಳು ಅಂತ ಆಚೆ ಕೂತವಳೆ ಹಂಗನ್ನವ.
ಸರಿ ಕರಣ, ಆಯ್ತು ಹೇಳ್ತೀನಿ ಬಿಡು. ಅಲ್ಲ ಕರಣ, ನಾನು ಹೇಳೋದಕ್ಕೆ ನೀನು ಹೇಳಿದ್ರೆ ಸರಿ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ನೀನು ಸುಮ್ಮನೆ ಹಿಂಗೆ ಒಣ ಗೋಪಾಲಣ್ಣ ಮನೆ ತಗ ಬಂದಿತ್ತು, ಮನೆಯ ತಗೊಳ್ಳಿ, ಮೈಸೂರು ಮನೆಯ ಅದೇನೋ ಯಾರೋ ಕೊಡ್ತಾವ್ರೆ ಕಮ್ಮಿ ದುಡ್ಡಿಗೆ ತಗೊಳ್ಳಿ ತಗೊಳ್ಳಿ ಅಂತ ಹಿಂಸೆ ಮಾಡ್ಕೊಂಡು ಬಂದಿತ್ತು. ನಾವು ತಗೊಳ್ಳಿಲ್ಲ ಅಕ್ಕ, ತಗೊಳ್ಳಿ ನೀವು ಅಂತ ಹೇಳು. ಯಾಕೆಂದರೆ ಅವ್ರದ್ದು 10 ಲಕ್ಷ ದುಡ್ಡದಲ್ವ, ತೆಗೆಸ್ಕೊಳ್ಳೋದ ಇನ್ಯಾರಿಗೆ ನಾನು ಸಂಪಾದನೆ ಮಾಡೋದು, ಇನ್ಯಾರು ಕೊಡ್ತೀನವ? ಅವಳಿಗೆ ಅವಳ ಮಕ್ಳಿಗೆ, ಇನ್ನೇನು ಇನ್ಯಾರು ಕೊಡ್ತಿದ್ದೆ ಹೇಳು?
ಸುಮ್ಕಿರಣ, ಅಯ್ಯೋ ಅಣ್ಣ ಸುಮ್ಕಿರು, ನೀನು ಬೇಕಾದಷ್ಟು ಮಾಡಿದಿ ಸುಮ್ಕಿರಣ, ಎಲ್ಲ ಅಚ್ಚುಕಟ್ಟಾಗಿ ಮಾಡಿದಿ ಸಂಪಾದನೆ ಯಾಕನ.
ಇವತ್ತು ಅವತ್ತು ತಂದೆ ತಾಯಿ ಕಳ್ಕೊಂಡು ನಾನು ಒಬ್ಬಂಟಿಯಾಗಿ ಯಾವ ಚಂಗ್ಲು ಬುದ್ಧಿನಾರು ಕಲ್ತ್ಕೋಬೋದಾಗಿತ್ತು. ಒಂಚೂರು ಚಂಗ್ಲು ಬುದ್ಧಿ ಕಲ್ತ್ಕೊಳ್ದಾನೆ ಆಟ ಚಲುವಾಗಿ ಬದುಕಬೇಕು, ಬಾಳ್ಬೇಕು, ಆಡ್ಕೊಳ್ಳೋರು ಮುಂದ್ಗಡೆ ಚೆನ್ನಾಗಿರ್ಬೇಕು ಅನ್ನೋದೊಂದು ಉದ್ದೇಶಕ್ಕೆ ಎಲ್ಲ ನಾನು ಸಂಪಾದನೆ ಮಾಡಿದೆ ಮಗ, ಸರಿಯಾ? ಇವತ್ತು ಅದಕ್ಕೆ ನಾನು ಇರ್ತೀನಿ, ನನ್ನ ಮಕ್ಳು ನೆಮ್ಮದಿಯಾಗಿ ಅವರೇ ಇರಲಿ ಬಿಡು, ಇರಲಿ ಬಿಡು ಪದ್ಮ, ನಂದೇನಿಲ್ಲ ಕಣ್ಮಗ, ಅವು ಚೆನ್ನಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು. ಹಂಗಂತ ಹೇಳೋಳು ಆಚೆ ಕುಂತವಳೆ, ಯಾರ್ಯಾರೋ ಏನು ತುಂಬ್ಕೊಬಿಟ್ರವಳು ಬಂದ ತಕ್ಷಣ. ಮೊದಲೇ ಯಾರು ಕೊಟ್ಟು ಮಾತಾಡ್ತಿದ್ದಿಲ್ಲ, ಈಗ ಎಲ್ಲರೂ ಹೆಂಗಸ್ರುಗಳೆಲ್ಲ ಪರಿಚಯ ಮಾಡ್ಕೊಬಿಟ್ರಲ್ಲ, ಅಧ್ಯಕ್ಷ ಮಾಡ್ಕೊಂಡಿದಾರಂತಲ್ವ, ಅದೇನು ಸಂಘಕ್ಕೆ ಅಧ್ಯಕ್ಷ ಮಾಡ್ಕೊಂಡಿದಾರಂತಲ್ಲ ಇವಳನ್ನ. ಎಲ್ಲ ಮಾತಾಡ್ಸ್ಕೊಂಡು ನಿಂತ್ಕೊಂಡ್ರು, ಮಾತಾಡ್ಸ್ಲಿ. ನಾನು ಹಾಕ್ಲಂಗೆ ಅಲ್ಲಿ ನಿಂತ್ಕೊಬೇಡ, ಅವ್ರು ಕೊಟ್ಟು ಮಾತಾಡಬೇಡ, ಇವ್ರು ಕೊಟ್ಟು ಮಾತಾಡಬೇಡ ಅಂತ ಎಲ್ಲ ನನ್ನ ಕೆಲ ಮಗ. ಯಾಕೆಂದರೆ ಅವ್ರ ಸ್ವಾತಂತ್ರ್ಯ ಅವ್ರಿಗೆ ಇರಬೇಕು, ಇರಲಿ ಬಿಡು, ಮಾತಾಡ್ಕೊಂತ ಹೇಳ್ಕೊಂಡು ಯಾಕೆ ಯಾಕೆ ಬೇಡ ಅನ್ಬೇಕು ನಾವು ಹೇಳು ಮತ್ತೆ. ಅದಕ್ಕೆ ನಾನೇನು ಕೇಳಕ್ಕೆ ಹೋಯ್ಕಲ್ಲ ಕಣ್ಮಗ, ಚೆನ್ನಾಗಿರಲಿ.
ಅಯ್ಯೋ ಸುಮ್ಮನಿರಣ, ಅವ ಅಕ್ಕನು ನಿನ್ ಮೇಲೆ ಪ್ರಾಣನ ಇಟ್ಕೊಳದೆ ಕತೆ.
ನಾನು ಗೊತ್ತಿಲ್ವವ ನಾನು ಇರ್ತಿ ಏನು ಅಂತ, ನನ್ನ ಮೇಲೆ ಪ್ರಾಣನ ಇಟ್ಕೊಂಡಳೆ ಕಣ್ಮಗ. ನೀನು ಹೇಳಂಗೆ ಏನು ಮಾಡಿ ಒಂದೊಂದ್ಸತಿ ಹಂಗೆ ಅದೊಂದ್ಸತಿ ಜಗಳ ಆಡ್ಕೊಬಿಟ್ಟು ಜನ ಕಾಣಂಗೆ ಅದೇ ಒಂದು ಬೇಜಾರು ಕಣ್ಮಗ. 6 ತಿಂಗಳು ಅವಳನ್ನ ಬಿಟ್ಟು ಇರೋಕೆ ಮಗ ಹೇಳ್ತೀನಿ, ನನಗೆ ಜೀವನೇ ಹೋದಂಗೆ ಆಗೋದು ಕಣ್ಮಗ. ಆಗಲ್ವ ಹೋಗಿ ಹಂಗೆ ಕೈಗೆ ಬಿದ್ದು ಕಾಲಿಗೆ ಬಿದ್ದು ನಾನು ಒಪ್ಪಿಸ್ಕೊಂಡು ಹಂಗೆಲ್ಲ ರಗಳೆ ಮಾಡ್ಕೊಂಡು ಒಂದಾಗಿದ್ದು. ನಾನು ಇರ್ತಿ ಅಂದ್ರೆ ನನಗೆ ಬಾಗಿ ಲಕ್ಷ್ಮಿ ಇದ್ದಂಗೆ ನನ್ನ ಮನೇಲಿ ಮಾತ್ರ. ಅದನ್ನೆಲ್ಲನೂ ಹಿಂಗೆ ಅಂತಿತ್ತು ಅಂತ ನಿಮ್ಮ ಹಸದಾಕಂಗೆ ಹೇಳವ ನೀನು, ಸರಿಯವ? ಹೇಳ್ಬಿಟ್ಟು ಹೆಂಗಾರು ಮಾಡಿ ಒಪ್ಸು ಮಗ, ಏನೋ ನಿನ್ನಿಂದ ಒಂದು ಒಳ್ಳೇದಾಲಿ ತಕೊಳ್ಳಿ ಮನೆಯ ಅಂತ ನೀನೊಂಚೂರು ಹೇಳವ ತಕೊಳ್ಳಿ ಅಂದ್ಬಿಟ್ಟು.
ಸರಿ ಬಿಡಣ, ಗೋಪಾಲಣ್ಣ ಬಂದಿತ್ತು ಹಿಂಗೆ ಹಿಂಗೆ ಅಂತಿತ್ತು ಅಂತ ಹೇಳ್ತೀನಿ ಅವ ಅಕ್ಕನಿಗೆ. ಸರಿ ಅಣ್ಣ?
ಸರಿ, ಹೊಟ್ಟೆ ಸಿಗ್ತದೆ, ಒಂಚೂರು ನಾಷ್ಟ ಮಾಡ್ಕೊಬತ್ತೀನಿ, ಹೋಗವ ಆಚೆ ಅವಳದೇನು ಕೇಳು.
ಸರಿ ಅಣ್ಣ ಆಯ್ತು, ಕೇಳ್ತೀನಿ. ಹೋಗಿ ಊಟ ಮಾಡೋಗು. ಹೋಗೋಣ.
ಮಕ್ಕಳು ಮಕ್ಕಳು ಬಂದಿದಾವ?
ಇಲ್ಲ ಕಣಣ್ಣ, ಇವತ್ತು ಸ್ವತಂತ್ರ ದಿನಾಚರಣೆ ಅಲ್ವಾ, ಐಕಳು ಸ್ಕೂಲ್ ಕಳಿಸ್ಬಿಟ್ಟು ಬಂದು ಹೋಗ್ಬೇಕು ಅಣ್ಣ, ದಾರಿ ಮುಗಿಸ್ಕೊಂಡು.
ಸರಿ ಸರಿ ಆಯಿತು ಕಣವ, ಆಯಿತು ಆಯಿತು. ಮತ್ತೆ ಹೋಗು, ಅದೇನು ಕೂತ್ಕೊಂಡು ಮಾತಾಡ್ತಾರೋ, ನಾನು ಹೋಗಿ ಒಂಚೂರು ನಾಷ್ಟ ಮಾಡ್ಕೊಬತ್ತೀನಿ. ತಿನ್ಕೊ ಬಂದೆ, ಯಾಕೋ ಹೊಟ್ಟೆ ಸಿತ್ತ ಕೂತದೆ.
ಹೋಗು, ಆರೆ 11:30 12 ಗಂಟೆಗೆ ದಾರಿ ಅಲ್ಲಿ ಗಂಟಸ್ಕೊಂಡಿದ್ದೀಯಾ, ಹೋಗಿ ಊಟ ಮಾಡೋಗು.
ಸರಿ ಕಣ್ಮಗ, ಆಯಿತು, ಹೋಗಿ ಹೇಳೋಗಿ ನೀನು, ಹೋಗವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.